ಅವ್ರು ಆ್ಯಕ್ಟ್ ಮಾಡ್ತಾರೆ, ಎಷ್ಟು ಪ್ರಶ್ನೆ ಕೇಳ್ತಾರೆ, ಬಿಡ್ತಾರಾ? ಆ್ಯಕ್ಟು ಚೆನ್ನಾಗಿ ಮಾಡ್ತಾರೆ ಅವರು ನಿಜವಲ್ಲನು.
ನೀರೇನಾದ್ರು ಬೇಕಾ?
ಏನಮ್ಮ?
ಒಂಚೂರು ನೀರು ಕುಡಿದು ಮಾತು ಶುರು ಮಾಡಿ.
ಇಲ್ಲ ಇಲ್ಲ, ಆಮೇಲೆ ಏನೋ ಬೇರೆ ಕೊಡ್ತೀವಿ ಅಂದ್ರೆ ಆಯ್ತಿದೆ ಕೊಡಿ.
ಹಾಂ, ಏನು ಸರ್ ನೀವು ಏನು ಊಟ ಮಾಡ್ತೀರಾ ಸರ್ ನೀವು?
ಹೇಳಿ, ಊಟನಾ?
ಹ್ಞೂ
ಮಾಮೂಲಮ್ಮ ಮುದ್ದೆ, ದೋಸೆ, ಚಿತ್ರಾನ್ನ, ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ, ಬರೀ ನಮ್ಮ ಕನ್ನಡದ ಊಟನೇ ಮಾಡೋದು ದೇವರಣ್ಣ.
ಸರಿ, ಈಗ ಸಿನಿಮಾದಲ್ಲಿ ನಾವು ಗಣೇಶ್ ಸರ್ದು ರಂಗಾಯಣ ರಘು ಸರ್ ಅಂದ ತಕ್ಷಣ ಆ ಕಾಂಬಿನೇಷನ್ನು ತುಂಬ ಬೇರೆ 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 ಥರದ್ದು ನೋಡಿದ್ದೀವಿ.
ಹೌದು,
ಆದರೆ ನಿರ್ದೇಶಕರಿಗೆ ಕ್ರೆಡಿಟ್ ಹೋಗ್ಬೇಕು, ಈ ಥರದ್ದು ಒಂದು ಕಾಂಬಿನೇಷನ್ ಅವರಿಬ್ರದ್ದು ಮಾಡಿಸ್ಬೋದು ಅಂತ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಸರ್. ಈ ಹಿಂದಿನ ಎಲ್ಲ ಸಿನಿಮಾಗಳು ನಾವು ನೋಡಿದಾಗ ತುಂಬ ವಿಭಿನ್ನವಾದ ಪಾತ್ರ ನಿಮ್ಮದು, ವಿಭಿನ್ನವಾದ ಸ್ಲ್ಯಾಂಗು kannada ಅದು.
100%.
ಏನು ಹೇಳ್ತೀರಾ ಸರ್ ಸಿನಿಮಾ ಸಕ್ಸಸ್ ಬಗ್ಗೆ?
ಹೌದು. ನಾನು ಫಸ್ಟು ಒಂದು ಮಂತ್ರ ಹೇಳ್ಬಿಡ್ತೀನಿ ಇವಾಗ ಮನಸ್ಫೂರ್ತಿಯಾಗಿ. ಯೂಟ್ಯೂಬ್ನವ್ರಿಗೆ, ಅವ್ರಿಗೆ, ಇವ್ರಿಗೆ ಎಲ್ಲರೂ ಸೇರ್ಕೊಂಡು ಈ ಸಿನಿಮಾನ ಎಲ್ಲ ಪ್ರಮೋಷನ್ ಮಾಡಿ, ಆಮೇಲೆ ನಮ್ಮ ಮಾಧ್ಯಮದವರು, ಆಮೇಲೆ ಇವರು ನಮ್ಮ ಟಿವಿಯವರು ಎಲ್ಲರೂ, ಎಲ್ಲಕ್ಕಿಂತ ಹೆಚ್ಚಾಗಿ ಯೂಟ್ಯೂಬ್ನವರಪ್ಪ, ಅದೇನು ಪ್ರೀತಿ ಬಂತು ಮಾತ್ರ. ನಿಮಗೂ ಬೇಜಾರಾಗಿದ್ದು ಕನ್ನಡ ಸಿನಿಮಾ ಗೆಲ್ಲಿಸ್ಬೇಕು ಅಂತ. ನಿಜವಾಗ್ಲೂ ಯೂಟ್ಯೂಬರ್ ಎಲ್ಲರಿಗೂ ಒಳ್ಳೇದಾಗಲಿ, ಒಳ್ಳೇದಾಗಲಿ, ಒಳ್ಳೇದಾಗಲಿ.
ಅಲ್ಲ,
ಓಂ ಶ್ರೀ ಬಸ್, ಓಂ ಶ್ರೀ ಬಸ್, ಓಂ ಶ್ರೀ. ಇನ್ನೂ ಹಿಂಗೆ ಕನ್ನಡ ಸಿನಿಮಾ ಗೆಲ್ಸಿ ಗೆಲ್ಸಿ ಗೆಲ್ಸಿ. ಆಯ್ತೇನಪ್ಪ? ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ಆ ಸ್ಲ್ಯಾಂಗ್ ಬಂದಿದ್ರೆ ಚೆನ್ನಾಗಿರ್ತಿತ್ತು.
ಇವಾಗ ಅಮ್ಮ ಅಮ್ಮಯ್ಯ, ನಿನಗೆ ಏನಮ್ಮ ನಿನ್ಗೆ ಇವಾಗ ಏನು ಬೇಕಮ್ಮ ನಿನ್ ಕೈ?
ಅದು ಆ ಡೈಲಾಗ್ ಬೇಕು ಅದು.
ಹೂನಮ್ಮ, ನಾನು ಹೇಳಿದ್ನಲ್ಲ, ಈ ಅಪ್ಪನು ಶ್ರೀನಿವಾಸರಾಜ್ನು ಬಂದ್ಬಿಟ್ಟು ಕತೆ ಹೇಳಕ್ ಬರ್ತಾ ಇದ್ನಲ್ಲ, ಅವಾಗ ನನಗೆ ಮಟನ್ನು, ಬೋಟಿ, ಚಾಕಣ ಇದೇ ವಾಸನೆ ಬರ್ತಾಯಿತ್ತು, ಇದೇನು ಹಿಂಗೆ ಅಂತ.
ಹಾಂ ಹಾಂ
ಹತ್ರಕ್ಕೆ ಬರ್ತಾ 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 ಒಳ್ಳೆ ಹೂವಿನ ವಾಸನೆ ಬಂದ್ಬಿಡದ, ಘಮ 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 ಅಂತಿತ್ತು ಹೂವು. ನನಗೆ ಇದು ಹೇಳಿದಾಗ ನಿಜ ನನಗೂ ಸ್ವಲ್ಪ ಭಯ ಆಯಿತು, ಇದನ್ನ ಹೆಂಗಿದು ಹಿಂಗೆ ಮಾಡ್ಕೊಂಡಿದಾರಲ್ಲ ಹಿಂಗೆ.
ಹ್ಞೂ
ಆಮೇಲೆ ಇಡೀ ದೃಶ್ಯಗಳಲ್ಲಿ ಸಾಕಷ್ಟು ಸಾಕಷ್ಟು ಇವರು ಒಂದು ಸರ್ ಇದು ಇದು ಹೀಗಿದೆ, ನೀವಿಬ್ಬರು ಸೇರ್ಕೊಳ್ಳಿ, ಏನು ಮಾಡ್ತೀರಾ ನೋಡಿ ಅಂತ.
ಅವ್ರು ಹಂಗೆ ಮಾತಾಡೋದು.
ನೋಡಿ ಸರ್, ಹಾಂ ಅಷ್ಟೇ ಸರ್, ಹಾಂ ಟೇಕ್ ಹೋಗ್ಬಿಡೋಣ ಸರ್ ಅಂದರು. ಅಯ್ಯೋಯ್ಯೋ ಇರಿ ಸರ್, ಇರಿ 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 ಅಂತೂ ನಾವು ಕೊನೆಗೆ ಕುತ್ಕೊಂಡು ಗಣಪ ಅದ್ರ ಜೊತೆ ಪಾಪ ಅವರು ನಮ್ಮ ಮಾಳವಿಕ ಅಂದ ಅಂದ ಪರಂದುಂಡು ಅಂದ ಬಣ್ಣಲ್ಲ ಅದು ನಲ್ಲ ಬಣ್ಣು ಅಂದ ಅವಡೆ ಬಣ್ಣು ಎಂದ ಕನ್ನಡ ಕಲತು ನಮಗೆ ಹೇಳ್ದಲ್ಲ ಮಲ್ಲ ಬಂಡು, ಇವರೆಲ್ಲ ಸೇರಿಕೊಂಡು ಮಾಡಿದ್ದು ಇಂಪ್ರೊವೈಸೇಷನ್ಸ್ಗಳು. ಹಂಗಾಗಿ ಈ ಕ್ರೆಡಿಟ್ ನನಗಿಂತ ಹೆಚ್ಚಾಗಿ ಗಣಪಂಗೆ ಸೇರ್ಬೇಕು. ಯಾಕೆ ಹೇಳಿ? ಅರ್ಜುನನ ಕತೆ, ನೀರಿಗೆ ಎಗುರೋ ಕತೆ, ಆಮೇಲಿಂದ ಅದೆಲ್ಲೋ ಈ ಇದರಲ್ಲಿ ಇದ್ರದ್ದು ಮೇಕೆ ಸೀನ್ ಮಾಡ್ತಾ ಇದ್ದೀವಿ. ಆ ಮೇಕೆ ಸೀನ್ ಮಾಡ್ಬೇಕಾದ್ರೆ ಫೋನ್ ಮಾಡ್ಬಿಟ್ಟು ಹೇಳ್ತಾನೆ, ಅಣ್ಣ ಅಣ್ಣ ಮೇಕೆ ಡೈಲಾಗ್ ಮರಿಬೇಡ ಹೇಳೋದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.